ತಂದೆ ಒಬ್ಬ ಸ್ಟಾರ್ ಆಗ್ಬಿಟ್ಟು ಕೈ ಬಿಟ್ಬಿಟ್ರು, ಓದಕ್ ಹೋಗಿಲ್ಲ. ಆಮೇಲೆ ಸ್ಟಾರ್ ಒಬ್ಬ ಸ್ಟಾರ್ ಮಗನಾಗಿ, ಒಬ್ಬ ವಿಲನ್ ಮಗನಾಗಿ ತುಂಬಾ ಕೀಳಾಗಿ ನಡ್ಕೊಂಡಿದ್ದೆ, ಬಡತನ ಇವೆಲ್ಲ. ಆಮೇಲೆ ಪದೇ ಪದೇ ಅವನನ್ನು ಬಳಸ್ಕೊಂಡು ಮೋಸ ಮಾಡಿದಂತ ವ್ಯಕ್ತಿಗಳು. ಆಮೇಲೆ ಸ್ವಲ್ಪ ಕೋಪ ಜಾಸ್ತಿ ನಮ್ ದರ್ಶನ್ಗೆ. ಕೋಪ ಕ- ಕಡಿಮೆ ಕಡಿಮೆ ಮಾಡು ಕಂದ, ಯಾಕೆ ಅಷ್ಟೊಂದು ಕೋಪ ನಿನ್ಗೆ? ಹಾ ನಮ್ಮ ನಮ್ಮ ಹುಡುಗಿನ ಪ್ರೀತಿ ಮಾಡೋ ವಿಜಯಲಕ್ಷ್ಮಿನ, ನಿಂಗೆಲ್ಲ ಸರಿ ಹೋಗ್ತದೆ. ನಿನ್ ಪರ್ಸನಲ್ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. That's your left to you you are hero. But ಯಾಕೆ ಸಿಕ್ಕಾಕೊಂಡೆ ದರ್ಶನ್ ಈ ಕೇಸಲ್ಲಿ ನೀನು? ಆ ಹೊಡೆದಿದ್ದೆ ಡೇಟ್ಗೆ ಕೊಲೆಗಾರ ಯಾಕಪ್ಪ ಅದೇ ನೀನು? ಆಮೇಲೆ ತಪ್ಪೇನಿಲ್ಲ, ನಾ ನಿನ್ನ ನಿನ್ನ ಗೆಳತಿಗೆ ಕೆಟ್ಟ ಮೆಸೇಜ್ ಕಳೆದ್ರೆ ನಾನು ನಾನು ನನ್ ಗೆಳತಿ ಕಳ್ಸಿ ನಾನು ಕೂಡ ಹೊಡಿತೀನಿ. ಬಟ್ ಆ ಹೊಡೆದಾಗ ಬೇರೆಯವ್ರ ಅಡ್ವಾಂಟೇಜ್ ತಗೊಳ್ಬಾರ್ದು. ಈ ಎಂಟೈರ್ ಕೇಸಲ್ಲಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಅವ್ರ ಅಕ್ಕನ ಮಗ ಮುನಿ. ಇನ್ಸ್ಟ್ರಕ್ಷನ್ಸ್ ಮೇಲೆ ಆ, ಈ ಒಂದು ಹೊಡೆತಗಳನ್ನ ವಿಡಿಯೋ ಮಾಡಿದಂತ, ಆಮೇಲೆ ವಿಡಿಯೋನೂ ಮಾಡಿದಾನೆ. ದರ್ಶನ್ನೇ ಕೊಲೆ ಮಾಡಿದಾನಂತ ದಾಖಲೆ ಮಾಡ್ಲಿಕ್ಕೆ ಇವನೇ ದೀಪಕ್ಕು ವಿಡಿಯೋಗಳನ್ನ ಮಾಡಿ, I mean ವಿಡಿಯೋಗಳನ್ನ ಮಾಡಿದಾನೆ. ಅದನ್ನ ಮುನಿಗ್ ತಲುಪಿಸಿ ಪೊಲೀಸರ ಕೈ ತಲುಪ್ಸಂಗೆ ಫಿಕ್ಸ್ ಮಾಡಿದ್ದಾರೆ. It's a very big conspiracy what Muni and Deepak has played. ಮಾಹಿತಿಗಳ ಪ್ರಕಾರ ಆ, ರೇಣುಕಾ ಸ್ವಾಮಿನ ಮುಗಿಸಿದ್ದು ದೀಪಕ್. ಬಟ್ ಆದ್ರೆ ಅದನ್ನ <clears throat> ಮಾಧ್ಯಮಗಳ ಮುಂದೆ, ಪೊಲೀಸರ ಮುಂದೆ ಯಾವ ರೀತಿ ಫ್ರೇಮ್ ಆಯ್ತು ಅಂತಂದ್ರೆ, ಇದನ್ನ ಅಫ್ಕೋರ್ಸ್ ಯಾರ್ ಕೆಟ್ಟ ಮೆಸೇಜ್ ಹಾಕರೆ ತನ್ನ ಗೆಳೆಯನ್ಗೆ ಹೇಳಿದ್ರೆ ಇನ್ನು ಇನ್ನು ಊರಲ್ಲಿ ಹೋಗೋರ್ಗೆ ಹೇಳಕ್ಕಾಗ್ತದ ಪವಿತ್ರ? ಕೆಟ್ಟ ಮೆಸೇಜ್ ಹಾಕಿದಾಗ ನೋಡೋ ದರ್ಶನ ಹಿಂಗ್ ಕೆಟ್ಟ ಮೆಸೇಜ್ ಹಾಕಿದ್ದಾಳೆ ಅಂತ ಪಾಪ ಅವಳು ಹೇಳವಳೆ, ಅವಳದು ಏನ್ ತಪ್ಪಿಲ್ಲ. ಆ ಇವ್ನ್ ದರ್ಶನ ಒಂದ್ ಎರಡ್ ಡೇಟ್ ಕರ್ಸ್ಬಿಟ್ಟು ಎರಡ್ ಡೇಟ್ ಹೊಡೆದವನೆ. ಈಗ ಎರಡ್ ಡೇಟ್ ಹೊಡೆದಿಲ್ಲ ಅಂದ್ರೆ ಈ ನೀ ಕೆಟ್ಟ ಮೆಸೇಜ್ಗಳಿಗೆ ದಾರಿ ಹೆಂಗೆ? ಆಮೇಲೆ ರೇಣುಕಾ ಸ್ವಾಮಿ ಮಾಡಿ ಸರಿನೋ ತಪ್ಪ ನಮ್ಮ ಬಗ್ಗೆ ಮಾಡ್ಕೊಲ್ಲ, ಅವ್ನ್ ಇಲ್ಲ ಇವಾಗ. It's it's I will not even blame him also. ಏನೋ ಚೆನ್ನಾಗಿರೋ ಹೆಣ್ಮಕ್ಳ ಬಗ್ಗೆ ಏನೋ ಹಾಕಿದಾನ ಅವನೇನು ಏನೋ ನನಗೂ ಗೊತ್ತಿಲ್ಲ. ಬಟ್ ಅಲ್ಟಿಮೇಟ್ ಆಗಿ ಅಡ್ವಾಂಟೇಜ್ ತಗೊಂಡಿದ್ದು ಮುನಿ ಮತ್ತೆ ಏನೋ ದೀಪಕ್ ಅನ್ನೋದು ಇವತ್ತಿನ ನಮ್ಮ ತನಿಖೆಯಿಂದ ಗೊತ್ತಾಗಿದೆ. ಆಮೇಲೆ ಮುನಿ ಪದೇ ಪದೇ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ ಮೇಲೆ ಸಿ ಬಿ ಐ ಅಸ್ತ್ರನ ಬಳಸಿದಾನೆ. ಏನ್ ಹೇಳಿದಾನೆ ಅಂತಂದ್ರೆ, ನೀವೇನಾದ್ರೂ ದರ್ಶನ ಫಿಕ್ಸ್ ಮಾಡಿಲ್ಲ ಅಂದ್ರೆ ರಿಟೈರ್ಡ್ ಆಗೋ ಸಮಯದಲ್ಲಿ ಸಿ ಬಿ ಐ ಕೈಯಲ್ಲಿ ತಗಲಾಕೊಂಡು ನೀವು ನಿಮ್ಮ ಜೀವನವನ್ನ ಕೊನೆ ಮಾಡಬೇಕು ಅಂತ ಹೇಳ್ಕೊಂಡಿರೋದನ್ನ ಕ್ಲಬ್ಗಳಲ್ಲಿ I P S ಆಫೀಸರ್ಗಳು ಆತಂಕದಿಂದ ಹೇಳ್ಕೊಂಡಿರೋದನ್ನ ನಮ್ಮ ಹತ್ರ ಯಾರೋ ಹೇಳಿದ್ರು. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡ್ಕೊಳ್ಳೋದೇನು ಅಂತಂದ್ರೆ, ನೋಡಿ ಸಿದ್ದರಾಮಯ್ಯನವರೇ, ತಾವು ವಕೀಲರು. ಆ ಈ ಎಂಟೈರ್ ರೇಣುಕಾಸ್ವಾಮಿ ಕ- ಕೊಲೆನ ದಿಕ್ಕು ತಪ್ಪೋಗಿದೆ. ಕೊಲೆ ಮಾಡ್ದೋನು ಮಾಡಿಸ್ದೋನು ಆರಾಮಾಗಿ ಆಚೆ ಕಡೆ ಓಡಾಡವ್ರೆ. ಒಬ್ಬನ್ ಮಾತ್ರ, ದೀಪಕ್ ಮಾತ್ರ ಒಳಗಡೆ ಇದ್ದಾನೆ. ನಮ್ಮ ಮಾಹಿತಿಗಳ ಪ್ರಕಾರ ದೀಪಕ್ಕು ಕೊಲೆ ಮಾಡಿರೋದು ಅಂತ ಮಾಹಿತಿ ಇದೆ. ಇದನ್ನ ಪ್ರೆಷರ್ ಬಿಲ್ಡ್ ಮಾಡ್ಲಿಕ್ಕೆ ಏನೋ ಇವನು ಮುನಿ ಬಳಸಿದ್ದು, ಕೊಲೆ ಮಾಡಕ್ ಕೇಳಿದ್ದು ಮುನಿ, ಮಾಡಿದ್ದು ಎ ತರ್ಟೀನ್ ದೀಪಕ್ಕು, ತಲೆ ಕಟ್ಕೊಂಡಿದ್ದು ಒಂದ್ ತಿಕ್ಲ ದರ್ಶನ. ಆ ಇವನ್ ಸ್ವಲ್ಪ ಕೋಪ ಗೀಪ, ಇವ್ನ್ ಯಾವಾಗ ಒಂದ್ ಎರಡು ಡೇಟ್ ಹೊಡೆದವನೇ, ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ಏನು ತಗೊಂಡೋಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ. ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನೇ ಕೊಲೆ ಮಾಡ್ದಂಗೆ ಪ್ರೂವ್ ಆಯ್ತು. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರದಂಗೆ? ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ದರ್ಶನ್ ಮಾಡಿ ಒಡೆ ಹಾಕಿ ಅಂದವ್ರೆ. ಬಟ್ ನಮ್ ಸೆಂಟ್ರಲ್ ಮಿನಿಸ್ಟರ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ, ಮಾಡ್ದವನು ದೀಪಕ್ ಅಂತ. ನಮ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನಿಲ್ಲ, ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕ್ ಹೋಗ್ಬೇಡಿ. ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ, ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ. ಒಂಚೂರು ಸಿ ಬಿ ಐ ಅನ್ನೋ ಪ್ರೆಷರ್ನ ಬಳಸ್ಬಿಟ್ಟವನು ಯಾರು ಮುನಿ. ಏನಕ್ಕೆ ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ, ಸಿ ಬಿ ಎಸ್ ಬಳಸಿದ್ದಾನೆ, ಮುಖ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು. ಆಕ್ಚುಲಿ ಒಬ್ಬ ದೊಡ್ಡ ಕಂತ್ರಿ ಇವನು ಆ ಮುನಿ. ಆ, ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ, ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ. ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ. ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ. ಅವನ ದರ್ಶನ್ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ನು ನೇಣ್ಗಾಕಿ, ಅವನು ಪವಿತ್ರನೂ ಹಾಕಿ, ನನ್ಗೇನ್ ಸಮಸ್ಯೆ ಇಲ್ಲ, ನನ್ಗೇನ್ ಅವ್ರ ನೆಂಟರು ಅಲ್ಲ. ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹ್ಯಾಂಗ್ ದೆಮ್. ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ಬರ ಕೆರಿಯರ್ನ ಹಾಳು ಮಾಡ್ಬೇಡಿ. ಓಕೆ ಪ್ಲೀಸ್. ಏನೋ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಆ, ದಯಮಾಡಿ ಈ ಮುನಿ ಏನಾದ್ರು ಮಾಡಿದ್ರೆ, ಇವನೊಬ್ಬ ದೊಡ್ಡ ಚಾಂಡಾಳ, ಅದೆಷ್ಟು ಜನರ ಮನೆ ಹಾಳು ಮಾಡಿದನೋ. ಆ ಆ ಆ ಆ ಇವನು ಯಾರೋ ಆ ಗೂಂಡಾ ಇದ್ನಲ್ಲ, ಆ ಗೂಂಡಾ ಜೊತೆ ಸೇರ್ಸ್ಕೊಂಡು ಅವ್ನು ಏನಕ್ ಮಾಡ್ದೋ ಆಗಿನ ಕಾಲದಲ್ಲಿ ಜಯರಾಜ್ ಮಾಡಿದನ್, ಜಯರಾಜು ಕೊತ್ವಾಲ್ ರಾಮಚಂದ್ರ ಮಾಡಿದ್ರು, ಅವತ್ತಿನ ಲೈಫೇ ಡಿಫ್ರೆಂಟ್ ಆಗಿತ್ತು. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ. ಅವ್ರ ಮಕ್ಕಳು ಇವತ್ತು ಇದಾರೆ, ಅವ್ರ ವಂಶಗಳಿದೆ, ಪಾಪ ಏನೋ ಕಷ್ಟಪಟ್ಟಿದ್ದಾರೆ, ಏನೋ ಪೊಲೀಸ್ ದೌರ್ಜನ್ಯನೋ ಅಥವಾ ಅವ್ರಿಗೆ ಆಕ್ರೋಶನೋ ಮಾಡ್ಕೊಂಡು ಹೋದ್ರು. ಬಟ್ ಈ ನಾಯ್ಡು ಇದನ್ನಲ್ಲ ಇವನು, ಇವ್ನು ನಾಯ್ಡು ಅಂತ ಪ್ರೂವ್ ಮಾಡ್ಬಿಟ್ಟ ನೋಡಿ. ಆ ಏನೋ ಇದಕ್ಕೆ ಏನಕ್ಕೆ ಏನೋ ಆ, ಕೊಲೆ ಮಾಡಿಸಿದ್ದು ಮುನಿ ಮಾಡಿ ಮುನಿ ಮಾಡ್ಬಿಟ್ಟು ಮಾಡಿಸಿ ಅವ್ನ ದೀಪಕ್ ಕೈಯಲ್ಲಿ ಮಾಹಿತಿ ತಗೊಂಡು ವಿಡಿಯೋಗಳು ತಗೊಂಡು ಎಂಟೈರ್ ದಿಕ್ಕ ಏನೋ ಪೊಲೀಸ್ ಫೋರ್ಸ್ ನ ದಿಕ್ ತಪ್ಪಿಸಿ, ಆಮೇಲೆ ಸಿ ಬಿ ಐನ ಬಳಸಿ ಇವ್ರಿಬ್ಬರನ್ನ ಫಿಕ್ಸ್ ಮಾಡಿ ಅವ್ನ ದೀಪಕ್ನ ಐದ್ ಕೋಟಿ ಕೊಟ್ಟು ಐದ್ ಕೋಟಿಗೂ ಆಫರ್ ಮಾಡಿದಾನೆ ಇವನು ಪೊಲೀಸರ್ಗೆ, ಬಿಟ್ಬಿಡಿ ಅವನನ್ನ ಅಂತ. ಹೆಂಗೋ ನಮ್ಮ ಪೊಲೀಸರು ಲಾಕ್ ಮಾಡಿ ಇಟ್ಕೊಂಡು ಚೆನ್ನಾಗಿ ವರ್ಕ್ ಮಾಡಕೋರೆ. ಈಗ ಮತ್ತೊಂದ್ಸತಿ ಇವನನ್ನ ಯಾರೋ ಮುನಿನ ಮತ್ತೆ ಮುನಿ ಹೆಂಗಿದ್ರು ಅಲ್ಲಿ ಅಟ್ರಾಸಿಟಿ ಕೇಸ್ ಕಸ್ಟಡಿ ಇದ್ದಾನೆ, ದಯಮಾಡಿ ಅವನ ಕಸ್ಟಡಿ ತಗೊಳ್ಳಿ. ಈ ದರ್ಶನ್ ಕೇಸಲ್ಲಿ ರೀಇನ್ವೆಸ್ಟಿಗೇಷನ್ ಮಾಡಿ ಪ್ಲೀಸ್. ನಾನು ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಫೋರ್ಸ್ ಜೊತೆ ಇದ್ದೀನಿ. ದಯಮಾಡಿ ಮುಖ್ಯಮಂತ್ರಿಗಳು ಕೇಳ್ಕೊಳೋದೇನು ಅಂತಂದ್ರೆ, ದಯಮಾಡಿ ಅವನು ದರ್ಶನ್ ಮತ್ತೆ ಪವಿತ್ರ ಮಾಡಿದ್ರೆ ನೇಣಿಗಾಕಿ ಸಾಹೇಬ್ರೆ, ದಯಮಾಡಿ ಮಾಡಿಲ್ಲ ಅಂದ್ರೆ ದಯಮಾಡಿ ಮುನಿ ಮತ್ತೆ ದೀಪಕ್ ಇನ್ವಾಲ್ವ್ಮೆಂಟ್ ಇದೆ ಅಂತ ಫುಲ್ ಡೌಟ್ ಇದೆ, ದಯಮಾಡಿ ಮಾಡಿ. ಇದು ಈ ದಿಕ್ಕಿಗೆ ಸರ್ವ ಕರ್ನಾಟಕದ ಜನರಿಗೆ ನೀವು ಸತ್ಯ ತಿಳಿಸ್ಬೇಕು. ಮುಖ್ಯಮಂತ್ರಿಗಳೇ, ನಿಮ್ ಮೇಲೆ ಸಿಕ್ಕಾಪಟ್ಟೆ ಜವಾಬ್ದಾರಿ ಇದೆ. ನೀವು ವಕೀಲರು, ನಿಮ್ಮ ನೀವು ನಿಜವನ್ನ ಈಚೆ ಹೇಳ್ಬೇಕಾಗಿದೆ, ಹೇಳಿಸ್ಬೇಕು ತನಿಖೆಯಿಂದ. ಆಮೇಲೆ ನಾವ್ ಯಾರು ಹೇಳೋದ್ ಬೇಡ, ತನಿಖೆ ಹೇಳಿ. ನಾನು ಹೇಳೋದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ, ರಮಾಕಾಂತ್ ಹೇಳಿದ್ದು ನಿಜ ಅಂತ ನಂಬೋ ಅವಶ್ಯಕತೆ ಇಲ್ಲ, ಅವನು ಚೆಲುವರಾಜ ಕಾಂಟ್ರಾಕ್ಟರ್ ಎಲ್ಲ ನಿಜ ಅಂತ ಸಂಬಂಧ. ನಮ್ಗೆ ನಮ್ಮ ಪೊಲೀಸರ ಮೇಲೆ ನಂಬಿಕೆ ಇದೆ ಹಂಡ್ರೆಡ್ ಪರ್ಸೆಂಟ್. ನಾನು ಚಂದನ್ ಬೇರೆ ಬೇಕಾದ್ರೆ ನೀವು ಈ ನಿಮ್ಮ ಬೇಕಾದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿರೋ ಆಫೀಸರ್ನೇ ಹಾಕಿ, ಚಂದನು ಬೇಡ ಅಂತಂದ್ರೆ. ಬಟ್ ಇದು ನಿಜ ಗೊತ್ತಾಗ್ಬೇಕು. ಮುನಿ ಕೊಲೆ ಮಾಡ್ಸದ್ನ, ದೀಪಕ್ ಕೊಲೆ ಮಾಡಿದ್ನ, ದರ್ಶನ್ ಯಾಕೆ ಸುಮ್ ಸುಮ್ನೆ ಫಿಕ್ಸ್ ಆದ, ಆ ತಿಕ್ಲ ಯಾಕೆ ಈ ತರ ಆಡ್ತಾ ಇದ್ದಾನೆ, ಆ ಇಬ್ಬರನ್ನ ದಯಮಾಡಿ ಅಕಸ್ಮಾತ್ ಅವ್ರು ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಮುನಿ ಮತ್ತೆ ಇವನ್ ಮಾಡಿದ್ರೆ ಅವ್ರನ್ನ ಫಿಕ್ಸ್ ಮಾಡ್ಬೇಕು. ಕರ್ನಾಟಕ ಜನತೆಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ರೇಣುಕಾ ಸ್ವಾಮಿ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು. ಧನ್ಯವಾದಗಳು ಕರ್ನಾಟಕ, thank you. ಮಾಡಿದ್ದು ಎ ತರ್ಟೀನ್ ದೀಪಕ್ಕು, ತಲೆ ಕಟ್ಕೊಂಡಿದ್ದು ಒಂದು ತಿಕ್ಲ ದರ್ಶನ. ಆ ಇವನ್ ಸ್ವಲ್ಪ ಕೋಪ ಗೀಪ, ಇವ್ನ್ ಯಾವಾಗ ಒಂದ್ ಎರಡು ಡೇಟ್ ಹೊಡೆದವನೇ ಅದನ್ನ ವಿಡಿಯೋ ಮಾಡಿ ಮೊನ್ನೆ ಮಕ್ಕಳು ಏನು ತಗೊಂಡೋಗಿ ಪೊಲೀಸರು ಕೊಟ್ಟು ಬಿಟ್ಟವ್ರೆ. ಅಲ್ಲಿಗೆ ಅಲ್ಟಿಮೇಟ್ ಆಗಿ ದರ್ಶನ ಕೊಲೆ ಮಾಡ್ದಂಗೆ ಪ್ರೂವ್ ಆಯ್ತು. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒದ್ದಿಗೆ ತಪ್ಪಿರೋ ಕೇಸನ್ನ ಟ್ರ್ಯಾಕ್ ಮೇಲೆ ಹೆಂಗ್ ತರದಂಗೆ? ಸೊ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನೀವು ದಯಮಾಡಿ ಡೈರೆಕ್ಷನ್ಸ್ ಕೊಡ್ಬೇಕು. ಪ್ಲೀಸ್ ಏನೋ shift this case to C I D. ಈ ಒಂದು ಆಂಗಲ್ ಅಲ್ಲಿ ದಯಮಾಡಿ ತನಿಖೆ ಮಾಡಿ. ಕೊಲೆ ಆಗಿರೋದು ನಿಜ. ಆಮೇಲೆ ರೇಣುಕಾ ಸ್ವಾಮಿ ಸಾವಿನ ಬಗ್ಗೆ ನಮ್ಗೆ ನಿಜವಾಗ್ಲೂ ಮರುಕ ಇದೆ. ಅವನ್ ಆಗಬಾರ್ದಾಗಿತ್ತು, ಒಂದ್ ಮೆಸೇಜ್ಗೋಸ್ಕರ ಕೊಲೆ ಆಗ್ಬಾರ್ದಾಗಿತ್ತು. ಕೊಲೆ ಮಾಡಿದವನು ದರ್ಶನ್ ಅಲ್ಲ, ಕೊಲೆ ಮಾಡಿದವನು ದೀಪಕ್ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ. ಚೆಲುರಾಜ ಕಸ ಹೊಡೆದಂತ ಚೆಲುರಾಜನ ಹತ್ರ ಸ್ವತಃ ಮುನಿನೇ ಹೇಳವನೆ, ನಾನೇ ಮಾಡಿಸಿದ್ದು ಕೊಲೆ, ಮಾಡಿದ್ದು ನಮ್ಮ ಅಕ್ಕನ ಮಗ, ನಾನು ಜೈರಾಜ್ ಶಿಷ್ಯ, ನನ್ನ ಬ್ಲಡ್ ಅಲ್ಲಿ ಜೈರಾಜ್ ಗತ್ತಿದೆ, ನಾನ್ ಯಾರನ್ ಬೇಕಾದ್ರೆ ಕೊಲೆ ಮಾಡಿಸಿ ಯಾರ್ ಬೇಕಾದ್ರೆ ತಪ್ಪಿಸ್ತೀನಿ, ನಾನು ಸೆಂಟ್ರಲ್ ಮಿನಿಸ್ಟರ್ ಇಂದ ಪೊಲೀಸ್ ಅವ್ರಿಗೆ ಧಮಕಿ ಹಾಕ್ಸಿದೀನಿ, ಏನೋ ಇವನನ್ನ ದರ್ಶನ ಫಿಕ್ಸ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಸಿ ಬಿ ಐ ತಗಲಾಕ್ತೀನಿ ಅಂತ. ನಾನು ಒಬ್ಬ ಜಗತ್ ಮಿಂಡ್ರಿ ತಲೆ ಇರುವಂತ ಮುನಿ ಅಂತ ಅವನು ಪ್ರೂವ್ ಮಾಡಿದ್ದಾನೆ. ಅಪ್ಪಿ ತಪ್ಪಿ ನಿನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟವನೆ. ಟಿವಿ ಫೈವ್ ರಮಾಕಾಂತ್ ಜಾಡನ್ನ ಹುಡುಕದಂತ ನಾವು ಆವತ್ತಿಂತ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ. ಈಗ ಟಿವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು. ಈಗ ನಿನ್ನೆ ಚೆಲುರಾಜ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ, ಎಂ ಎಲ್ ಎ ಮುನಿರತ್ನ, ಕೊಲೆ ಮಾಡಿದ್ದು ದೀಪಕ್. ಇದು ಇನ್ವೆಸ್ಟ್ ರೀ ಇನ್ವೆಸ್ಟಿಗೇಷನ್ ಆಗ್ಬೇಕು. ಎಲ್ಲೋ ಅವನು ಅವನ ಹುಡುಗ ಅವನಲ್ಲ ನಮ್ ದರ್ಶನ, ಅವನು ಮೊದ್ಲೇ ಅವನು ಹುಡುಗಾಟ ಅಲ್ಲ, ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕೂತ್ಕೊಂಡು ದಮ್ ಹೊಡಿತ. ನಾನು ದಮ್ ಹೊಡೆದಿಲ್ಲ, ನಾನು ಕೂಡ ಚೇರ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ. ಹಂಗಂದ್ ಮಾತಕ್ಕೆ ಜೈಲು ರೂಲ್ಸ್ ಏನು ವೈಲೇಷನ್ ಆಗಿಲ್ಲ, ಚೇರ್ ಹಾಕೊಂಡ್ ಕೂತ್ಕೊಬೋದು. ನಾವು ವಿಸಿಟರ್ಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಳ್ಳೋದು, ನಾನು ಜೈಲಲ್ಲಿದ್ದೆ, ಕೈಯಲ್ಲಿ ದಮ್ ಹಿಡ್ಕೊಂಡ್ರೆ ತಪ್ಪು. ಅವ್ನು ಯಾವ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಅದನ್ನ ಗೊತ್ತಿಲ್ಲ. ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ಗೆ ಹೋಗಿ ಸ್ವಲ್ಪ ಬುದ್ಧಿ ಹೇಳಮ್ಮ, ನಮ್ ನಿಮ್ ಹುಡುಗನ್ಕ ನಿಮ್ ಬಾಯ್ ನಿಮ್ ಬಾಯಿಗೆ ಸ್ವಲ್ಪ ಹೇಳಮ್ಮ, ಈಗ ಮಾಡಿದ್ರ ಕೊಲೆ ಆಗ್ತಾ ಅವ್ನ್ ತಲೆ ಕಟ್ಕೊಂಡವನೇ. ಆ ನಮಗ್ ಗೊತ್ತಿದೆ ಅವ್ನ್ ಕೊಲೆ ಮಾಡಿಲ್ಲ ಅಂತ, ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ, ಯಾಕಂದ್ರೆ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಸಿ ಮಾಡಿಟ್ಟವನೆ ಅಂತಂದ್ರೆ ಆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ, ಅದ್ರ ಬಗ್ಗೆ ಮರುಕ ಇದೆ. ಬಟ್ ಕೊಲೆ ಮಾಡಿದವನು ದರ್ಶನ್ ಅಲ್ಲ, ದೀಪಕ್, ಮಾಡಿಸ್ದವನು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು. ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ, ಅವನು ನಿಜವಾಗ್ಲೂ ಕೊಲೆ ಮಾಡಿದ್ರೆ ನೇಣಿಗಾಕಿ ದರ್ಶನ, ನಾನು ಅಡ್ಡ ಬರಕ್ ಹೋಗಲ್ಲ. ಬಟ್ ಅವ್ನು ಕೊಲೆ ಮಾಡಿದಿರ ಮುನಿ ಮಾಡಿಸಿ ದೀಪಕ್ ಅದನ್ನ ಕೊಲೆ ಮಾಡಿ ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ ಐ ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮಕಿ ಹಾಕ್ಸಿ ಅವ್ರುಗಳು ದಿಕ್ ತಪ್ಸ ಅವ್ರ ದಿಕ್ಕು ದಿಕ್ಕು ಅಂದ್ರೆ ಕೊಲೆ ಆಗಿರೋದ್ ನಿಜ, ದರ್ಶನ್ ಅಲ್ಲಿ ಇದ್ದಿದ್ದು ನಿಜ, ಆಮೇಲೆ ಆ ಹುಡುಗರ ಜೊತೆ ಇದ್ದಿದ್ದು ನಿಜ. ಬಟ್ ಮಾಡ್ದವನ್ ಯಾವನೋ, ಇಪ್ಪತ್ತೈದು ಜನದಲ್ಲಿ ಕೊಲೆ ಮಾಡ್ದವನ್ ಯಾವನೋ, ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ. ಮಾಡ್ದವನು ದೀಪಕ್ಕು, ಮಾಡಿಸ್ದವನು ಮುನಿ. ಮುನಿ ಮತ್ತೆ ದೀಪಕ್ ಸ್ಟಿಕ್ ನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ, ಈಗ ಹೆಂಗಿರೋ ಮುನಿ ಕಸ್ಟಡಿ ಇದ್ದಾನೆ, ಮುನಿನೂ ಕಸ್ಟಡಿ ತಗೊಳ್ಬೇಕು. ಇವ್ರಿಬ್ಬರನ್ನು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರಗಡೆ ಬರ್ತದೆ. ಆ ಆಮೇಲೆ ನಾನು ಹೇಳ್ತೀನಲ್ಲ, ಹೊಸ ಚಾರ್ಜ್ ಶೀಟ್ ಅಲ್ಲಿ ಎ ಒನ್ ಆಗಿ ಫಿಕ್ಸ್ ಆಗೋದು ಮುನಿ, ಎರಡನೇದು ದೀಪಕ್ ಆಗ್ತಾರೆ. ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗುತ್ತೆ. ಆಮೇಲೆ ಏ ದರ್ಶನ, ಈ ಕೋಪ ಬಿಡಲಿ, ಕೋಪ ಬಿಡೋ. ಆ ಮನೇಲಿ ಎಂಡ್ರು ಮಕ್ಳವ್ರೆ, ಮಾಡ್ದಿರೋ ಕೊಲೆ ಏನಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ ಲೈಫ್ ಹಾಳು ಮಾಡ್ಕೊಂತ ಇದ್ಯಾ? ಆ ಏನಕ್ಕೆ ಮಾಡ್ಕೊಂತ ಇದ್ಯಾ? ಅಟ್ಲೀಸ್ಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ? ಆ ನೋಡ್, ನೀನ್ ಹೇಳಿಲ್ಲ. ನೀನ್ ನಿನ್ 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 ಮಾಡ್ದಿರೋ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಗಡೆ ಕೂತಿದ್ಯಾ? ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ. ಈಗ ಇದಕ್ಕೆ ತ- ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ದು once again police department, police ಅವರ. ಇಷ್ಟು ದಿನ ನಿಮ್ಮನ್ನ ನಾನು ಏನೇನೋ ಮಾತಾಡ್ತಾ ಇದ್ದೆ. Hats off to your work in Renuka Swamy ಕೊಲೆ ಕೇಸಲ್ಲಿ ನೀವು ಮಾಡಿರೋ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಚಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತನಿಖೆ ಆಗಿದೆ. ಬಟ್ ಏನಂತಂದ್ರೆ ನಿಜವಾದ ಕಲ್ಪ್ರಿಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇರ್ತೇನೆ. ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇರ್ತೇನೆ. ತನಿಖೆನ ನೀವು ಏನ್ ಬೆ- ನೀವು ತನಿಖೆನ ಸರಿಯಾಗಿ ಮಾಡಿ. ಆಮೇಲೆ ನಮಗೆ ಗೊತ್ತಿದೆ, ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಎಸ್ಪೆಷಲಿ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ I ಅನ್ನೋ ಅಸ್ತ್ರನ ಮುನಿ ಬಳಸಿದ್ದಾನೆ. ಆಮೇಲೆ ದಯಾನಂದನ ದಿಕ್ ತಪ್ಪಿಸಿದ್ದಾನೆ. ದಯಾನಂದ್ ದಿಕ್ ತಪ್ಪಿಲ್ಲ, ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ. ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ, ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು. ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ, ದೀಪಕ್ ಇರ್ಬೇಕು. ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತೀರ ನಿಮಗ್ ಬಿಟ್ಟಿದ್ದು. Hats off to the the real investigator T V five Ramakant. Love you, love you, love you boss. ನೀವು ಕೊಟ್ಟಂತ ಹಿಂಟನ್ ಇಟ್ಕೊಂಡು ಹೊರಟ್ರಿ ಬ್ರದರ್. ನಮಗ್ ಸಿಕ್ಕಿದ್ದು ಮುನಿ, ಜೊತೆನಲ್ಲಿ ದೀಪಕ್. ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ಈಗ ತರಕ್ಕಾಗಲ್ಲ ಆನ್ ರೆಕಾರ್ಡ್ಗೆ. ಯಾಕಂತಂದ್ರೆ ಇರ್ಲಿ ಬಿಡಿ, ನಮ್ಮನೆ ಅವನು. ಬಟ್ ಅವನೇನ್ ತಪ್ಪು ಮಾಡಿಲ್ಲ. ಏನೋ ಇವನ್ ಮುನಿ ಕೊಟ್ಟ ಡೀಟೇಲ್ಸ್ ಮೇಲೆ ಒಂದ್ ಸ್ವಲ್ಪ ಪ್ರೆಷರ್ ಹಾಕೋನೆ. ಬಟ್ ತಪ್ಪೇನಿಲ್ಲ, ಕೊಲೆ ಕೊಲೆನೇ ಅಲ್ವಾ? ಈಗ ರೇಣುಕಾ ಸ್ವಾಮಿ ವಿಚಾರವಾಗಿ ಒಂದ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನ್ ಮಾಡಿಲ್ಲ. ಏಯ್, ಅದ್ ಕೊಲೆ ಆಗಿದೆ, ಕರೆಕ್ಟಾಗಿ ಮಾಡ್ರೆ, ಅವನೇನೋ ದರ್ಶನ ಮಾಡಿ ಒಡೆ ಹಾಕಿ ಅಂದವ್ರೆ. ಬಟ್ ನಮ್ ಸೆಂಟ್ರಲ್ ಮಿನಿಸ್ಟರ್ಗೂ ಗೊತ್ತಿಲ್ಲ ಕೊಲೆ ಮಾಡಿಸಿದ್ದು ಮುನಿ ಅಂತ, ಮಾಡ್ದವನು ದೀಪಕ್ ಅಂತ. ನಮ್ ಸೆಂಟ್ರಲ್ ಮಿನಿಸ್ಟರ್ ತಪ್ಪೇನಿಲ್ಲ. ಹಾಗಾಗಿ ಸೆಂಟ್ರಲ್ ಮಿನಿಸ್ಟರ್ ಏನ್ ತರಕ್ ಹೋಗ್ಬೇಡಿ. ಆಮೇಲೆ ಪೊಲೀಸ್ ಅವ್ರದ್ದು ಖಂಡಿತ ತಪ್ಪಿಲ್ಲ, ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡೋರೆ. ಒಂಚೂರು ಸಿ ಬಿ ಐ ಅನ್ನೋ ಪ್ರೆಷರ್ನ ಬಳಸ್ಬಿಟ್ಟವನು ಯಾರು? ಮುನಿ. ಏನಕ್ಕೆ? ದರ್ಶನ್ ಪವಿತ್ರನ ಎ ಒನ್ ಎ ಟು ಮಾಡಕ್ಕೋಸ್ಕರ ಸಿ ಬಿ ಐನ ಬಳಸಿದ್ದಾನೆ, ಸಿ ಬಿ ಎಸ್ ಬಳಸಿದ್ದಾನೆ, ಮುಖ ಏನೋ ಮಂತ್ರಿ ಹೆಸರು ಹೇಳ್ಕೊಂಡು. ಆಕ್ಚುಲಿ ಒಬ್ಬ ದೊಡ್ಡ ಕಂತ್ರಿ ಇವನು. ಆ ಆ, ಮುನಿ ಆ, ಈಗ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಬದಲಾಗಿ ಮುನಿನ ಬರ್ತಾನೆ, ಎ ಟು ಜಾಗದಲ್ಲಿ ಏನೋ ದರ್ಶನ್ ಬದಲಾಗಿ ದೀಪಕ್ ಬರ್ತಾನೆ. ಈ ರೇಣುಕಾ ಸ್ವಾಮಿ ಕೊಲೆ ಕೇಸ್ಗೆ ಒಂದು ಮುಕ್ತಾಯ ಆಡೋಣ. ಆಮೇಲೆ ನಿಜವಾದ ಕೊಲೆಗಾರನ ಜೈಲ್ಗೆ ಹೋಗ್ಲಿ. ಅವನ ದರ್ಶನ್ ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ನು ನೇಣ್ಗಾಕಿ, ಅವನು ಪವಿತ್ರನೂ ಹಾಕಿ, ನನ್ಗೇನ್ ಸಮಸ್ಯೆ ಇಲ್ಲ, ನನ್ಗೇನು ಅವ್ರ ನೆಂಟರು ಅಲ್ಲ. ಅವ್ರು ನಿಜವಾಗ್ಲೂ ಕೊಲೆ ಮಾಡಿದ್ರೆ ಹ್ಯಾಂಗ್ ದೆಮ್. ಬಟ್ ಅವ್ರು ಮಾಡಿಲ್ಲ ಅಂದಾಗ ದಯಮಾಡಿ ಅವ್ರಿಬ್ಬರ ಕೆರಿಯರ್ನ ಹಾಳು ಮಾಡ್ಬೇಡಿ. ಓಕೆ, ಪ್ಲೀಸ್. ಏನೋ ಆಮ್, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ದಯ.